ಹೌದು ಸ್ವಾಮೀಶರಣು ನೋಡಿ ನಮ್ಮ ಅಯ್ಯಪ್ಪ ಶಬರಿಮಲೆ ಸನ್ನಿಧಾನದಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ನಮ್ಮ ಕನ್ನಡ ಹಿಂದಿ ತೆಲುಗು ಬಹುಭಾಷೆಯಲ್ಲಿ ಮಾತಾಡುವಂಥ ಕುಮಾರಸ್ವಾಮಿ ಅಂತ ಇವ್ರ ಹೆಸರು ನಾವು ಇವ್ರ ಪರಿಚಯ ಮಾಡಿಕೊಡ್ಬೇಕಂತೇಳಿ ಭಾಳ ಆಸೆಯಾಗಿ ಅವ್ರನ್ನ ಇಂಟ್ರೂ ಇದ್ದೀನಿ ಸನ್ನಿಧಾನದಿಂದ ನೇರವಾಗಿ ಕನ್ನಡ ತೆಲುಗು ತಮಿಳು ತಮಿಳು ಮಲಯಾಳಂ ಹಿಂದಿ ಹಿಂದಿ ಇಂಗ್ಲೀಷು ತಮಿಳು ಆರು ಭಾಷೆಗಳಲ್ಲಿ ನಮ್ಮ ವೀಕ್ಷಕ ವಿವರಣೆ ಸ್ವಾಮಿ ಶರಣ ಸ್ವಾಮಿ ಶರಣಂ ಸ್ವಾಮಿ ಅಯ್ಯಪ್ಪ ನಂದು ಚಿಕ್ಕಮಂಗ್ಳೂರು ಕರ್ನಾಟಕ ಚಿಕ್ಕಮಂಗ್ಳೂರಿಂದ ಮಲ್ಲಂದೂರು ಮಲ್ಲಂದೂರಲ್ಲಿ ಬ್ಯಾರವಳ್ಳಿ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ದೀನಿ ನಾನು ಸುಮಾರು ಒಂದು ಹತ್ತೊಂಬತ್ತು ವರ್ಷ ಪಂಪದಲ್ಲಿ ನಾಲ್ಕು ವರ್ಷ ನೀಲಿ ಕಲ್ಲಲು ಎರಡು ವರ್ಷ ಭಗವಂತನ ಸನ್ನಿಧಾನದಲ್ಲಿ ಕನ್ನಡ ತಮಿಳು ತೆಲುಗು ಮಲಯಾಳಂ ಹಿಂದಿ ಇಂಗ್ಲೀಷು ಈ ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಆಗಿರೋದು ಭಾಷೆ ಪ್ರಾಬ್ಲಮ್ ಈ ಭಾಷೆಯಿಂದ ನಾನಾ ತರ ಭಾಗಗಳಿಂದ ಬರುವಂತ ಭಕ್ತಾದಿಗಳಿಗೆ ಈ ಭಾಷೆಗಾಗಿ ನಾನು ಈ ಒಂದು ಇದನ್ನ ಸೆಲೆಕ್ಟ್ ಮಾಡಿಕೊಂಡೆ ಸೆಲೆಕ್ಟ್ ಮಾಡಿಕೊಂಡು ಸನ್ನಿಧಾನ ಯಾವಾಗ ಓಪನ್ ಆಗುತ್ತೋ ಅವತ್ತಿಂದ ಅಂತ್ಯ ಕ್ಲೋಸ್ ಆಗುತ್ತೆ ಅನ್ಕನುವೆ ನಾನು ಇಲ್ಲಿದ್ದು ಭಕ್ತಾದಿಗಳು ಎಲ್ಲಾ ಭಾಷೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳೇ ಅವರವ್ರದೇ ಆದ ಭಾಷೆಯಲ್ಲಿ ಮಾತಾಡಿ ಆ ಒಂದು ಸಮಸ್ಯೆಯನ್ನ ಕ್ಲಿಯರ್ ಮಾಡ್ಕೊಡಕೊಂಡಿದ್ದಾನೆ ಸ್ವಾಮಿ ಶರಣ ತುಂಬಾ ಧನ್ಯವಾದ ಇವ್ರನ್ನ ಧ್ವನಿ ಕೇಳಿದ್ವಿ ಎಲ್ಲರೂ ನೋಡಿರ್ಲಿಲ್ಲ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ನಮ್ಮ ಕರ್ನಾಟಕ ಮಹಾಜನತೆಗೆ ಅವ್ರನ್ನ ಪರಿಚಯ ಅನ್ನೋ ಒಂದು ಅಪೇಕ್ಷೆಯಿಂದ ಅವ್ರು ಇಂಟ್ರೂ ಮಾಡಿದ್ವಿ ಹಾಗೆ ನಮಗೆ ಸ್ಪಂದನೆ ಮಾಡಿದ್ರೆ ನಿಮ್ಮ ಸೇವೆ ಹೀಗೆ ಮುಂದುವರಿಲಿ ಸ್ವಾಮಿ ನಮಗೆ ಧನ್ಯವಾದ ಖಂಡಿತ